ಕಾಲ ಯಾವಾಗ ಬೇಕಾದರೂ ಬದಲಾಗಿ ಬಿಡಬಹುದು. ಅದು ಕಾಲದ ಒಂದು ಒಳ್ಳೆಯ ಗುಣ. ಇವತ್ತು ನಿಮ್ಮನ್ನ ಕೇರೆ ಮಾಡದವರು ಮುಂದೊಂದು ದಿನ ನಿಮ್ಮ ಹಿಂದೆ ಬಂದು ಬಿಡಬಹುದು. ಈಗ ಫ್ರಾಂಚೈಸಿಗಳ ಕತೆ ಕೂಡ ಹಾಗೇನೇ ಆಗಿದೆ. ಒಂದು ಕಾಲದಲ್ಲಿ ಐಪಿಎಲ್ನಲ್ಲಿ ಭಾರತೀಯ ಕೋಚ್ಗಳು ಅಂದ್ರೆ ಲೆಕ್ಕಕ್ಕೆ ಇರಲಿಲ್ಲ. ಆದ್ರೀಗ ಕಾಲ ಬದಲಾಗಿದೆ. ಎಲ್ಲ ಫ್ರಾಂಚೈಸಿಗಳು ಭಾರತೀಯ ಕೋಚ್ಗಳ ಹಿಂದೆ ಬಿದ್ದಿದ್ದಾರೆ. ಫಾರಿನ್ ಕೋಚ್ಗಳಿಗೆ ಗೇಟ್ ಪಾಸ್ ನೀಡಲು ರೆಡಿಯಾಗಿದ್ದಾರೆ. ಫಾರಿನ್ ಕೋಚೇ ಬೇಕು ಅಂತ ಹೇಳ್ತಾ ಇದ್ದವರು ಈಗ ಭಾರತೀಯ ಕೋಚೇ ಬೇಕು ಅಂತ ಭಾರತೀಯ ದಿಗ್ಗಜರ ಹಿಂದೆ ಬಿದ್ದಿದ್ದಾರೆ. ಐಪಿಎಲ್ ಸೀಸನ್ 17 ಮುಗಿದು ಇನ್ನು 2 ತಿಂಗಳು ಕೂಡ ಆಗಿಲ್ಲ. ಅದಾಗಲೇ ಐಪಿಎಲ್ ಸೀಸನ್ 18ಕ್ಕೆ ಸಿದ್ಧತೆ ಶುರುವಾಗಿದೆ. ಈ ವರ್ಷದ ಡಿಸೆಂಬರ್ನಲ್ಲಿ ಮೆಗಾ ಆಕ್ಷನ್ ನಡೆಯಲಿದೆ. ಇದರಿಂದ ಯಾವ ಫ್ರಾಂಚೈಸಿ ಯಾರನ್ನ ರಿಟೈನ್ ಮಾಡಿಕೊಳ್ಳಲಿದೆ, ಯಾರನ್ನ ರಿಲೀಸ್ ಮಾಡಲಿದೆ, ಯಾರು ಯಾವ ತಂಡ ಸೇರಲಿದ್ದಾರೆ ಅನ್ನುವ ಕುತೂಹಲ ಮೂಡಿದೆ. ಕೆಲ ಫ್ರಾಂಚೈಸಿಗಳು ತಂಡಗಳ ಕೋಚ್ಗಳನ್ನು ಬದಲಾವಣೆ ಮಾಡುವ ಪ್ಲಾನ್ನಲ್ಲಿವೆ. ವಿದೇಶಿ ಕೋಚ್ಗಳ ಬದಲಾಗಿ ಭಾರತೀಯ ಕೋಚ್ಗಳು ಬೇಕು ಅಂತ ಹೇಳ್ತಾ ಇವೆ. ಈಗಾಗಲೇ ಡೆಲ್ಲಿ ಕ್ಯಾಪಿಟಲ್ಸ್ ಫ್ರಾಂಚೈಸಿ ಮುಖ್ಯ ಕೋಚ್ ಹುದ್ದೆಯಿಂದ ರಿಕಿ ಪಾಂಟಿಂಗ್ ಅವರನ್ನ ಕೆಳಗಿಳಿಸಿದೆ. ಮುಂದಿನ ಕೋಚ್ ಯಾರು ಅನ್ನುವ ಪ್ರಶ್ನೆಗೆ ಭಾರತೀಯ ಕೋಚ್ಗಳನ್ನೇ ಹುಡುಕುವ ಪ್ರಯತ್ನವನ್ನ ಡಿಸಿ ಮಾಡ್ತಾ ಇದೆ. ಅಷ್ಟಕ್ಕೂ ಫ್ರಾಂಚೈಸಿಗಳು ತಮ್ಮ ಸ್ಟ್ರಾಟಜಿ ಬದಲಾವಣೆ ಮಾಡೋದಕ್ಕೆ ಕಾರಣವೇನು ಅನ್ನೋದನ್ನ ನೋಡೋದಾದ್ರೆ, ಫ್ರಾಂಚೈಸಿಗಳು ಭಾರತೀಯ ಕೋಚ್ಗಳತ್ತ ಮುಖ ಮಾಡಲು ಪ್ರಮುಖ ಕಾರಣ ಗುಜರಾತ್ ಟೈಟನ್ಸ್ ಮತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡಗಳ ಸೂಪರ್ ಸಕ್ಸಸ್. ಈ ಎರಡು ತಂಡಗಳು ಭಾರತದ ಮಾಜಿ ಆಟಗಾರರ ತರಬೇತಿಯಲ್ಲಿ ಅದ್ಭುತ ಪ್ರದರ್ಶನ ನೀಡಿ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಿದ್ದವು. ಐಪಿಎಲ್ ಸೀಸನ್ 15ರಲ್ಲಿ ಗುಜರಾತ್ ಟೈಟನ್ಸ್ ಹೊಸ ತಂಡವಾಗಿ ಐಪಿಎಲ್ಗೆ ಎಂಟ್ರಿ ಕೊಟ್ಟಿತ್ತು. ಮೊದಲ ಪ್ರಯತ್ನದಲ್ಲೇ ಕಪ್ ಎತ್ತಿ ಹಿಡಿದಿತ್ತು. ಗುಜರಾತ್ ತಂಡದ ಈ ಯಶಸ್ಸಿಗೆ ತಂಡದ ಕೋಚ್ ಆಶೀಶ್ ನೆಹ್ರಾ ಅವರ ಗೇಮ್ ಪ್ಲಾನ್ ಸ್ಟ್ರಾಟರ್ಜಿ ಪ್ರಮುಖ ಕಾರಣವಾಗಿತ್ತು. ಈ ಬಾರಿಯ ಚಾಂಪಿಯನ್ಸ್ ಕೆಕೆಆರ್ ಸಕ್ಸಸ್ಗೂ ಭಾರತೀಯ ಕೋಚ್ ಚಂದ್ರಕಾಂತ್ ಪಂಡಿತ್ ಕಾರಣ. ದೇಶೀಯ ಕ್ರಿಕೆಟ್ನಲ್ಲಿ ಕೋಚ್ ಆಗಿ ದೊಡ್ಡ ಹೆಸರು ಮಾಡಿರುವ ಚಂದ್ರಕಾಂತ್ ಮುಂಬೈ, ವಿದರ್ಭ, ಮಧ್ಯಪ್ರದೇಶ ತಂಡಗಳಿಗೆ ರಣಜಿ ಕಪ್ ಗೆದ್ದುಕೊಟ್ಟಿದ್ರು. 2022ರಲ್ಲಿ ಕೆಕೆಆರ್ ತಂಡ ಸೇರಿದ್ರು. ಎರಡೇ ವರ್ಷದಲ್ಲಿ ತಮ್ಮ ತಾಕತ್ತು ಪ್ರೂವ್ ಮಾಡಿದ್ರು. ಇತ್ತೀಚಿನ ಸೀಸನ್ಗಳಲ್ಲಿ ಫಾರಿನ್ ಕೋಚ್ಗಳಿರುವ ಟೀಮ್ಗಳ ಪ್ರದರ್ಶನ ಅಷ್ಟೇನು ಚೆನ್ನಾಗಿಲ್ಲ. ಮತ್ತೊಂದು ಕಡೆ ಟೀಂ ಇಂಡಿಯಾ ಕೂಡ ಭಾರತೀಯ ಕೋಚ್ಗಳನ್ನೇ ಆಯ್ಕೆ ಮಾಡಿಕೊಂಡಿದೆ. ಈ ಹಿಂದೆ ದ್ರಾವಿಡ್ ಕೋಚ್ ಆಗಿದ್ರು. ಈಗ ಅವರ ಸ್ಥಾನಕ್ಕೆ ಗಂಭೀರ್ ಬಂದಿದ್ದಾರೆ. ದ್ರಾವಿಡ್ ಭಾರತ ತಂಡದ ಕೋಚಿಂಗ್ನಿಂದ ಹೊರಬರುತ್ತಿದ್ದಂತೆ ಅವರಿಗೆ ಐಪಿಎಲ್ನಲ್ಲಿ ಫುಲ್ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ಹೌದು, T20 World Cup winning coach Rahul ದ್ರಾವಿಡ್ಗೆ full demand create ಆಗಿದೆ. ಹಲವು ಫ್ರಾಂಚೈಸಿಗಳು ದ್ರಾವಿಡ್ರನ್ನ ಕೋಚ್ ಆಗಿ ನೇಮಿಸಿಕೊಳ್ಳಲು ರೆಡಿಯಾಗಿವೆ. ಆದರೆ ದ್ರಾವಿಡ್ ಮಾತ್ರ ತಮ್ಮ ಹಳೆಯ ತಂಡ ರಾಜಸ್ಥಾನ್ ರಾಯಲ್ಸ್ ಸೇರುವ ಸಾಧ್ಯತೆ ಇದೆ. ಆಟಗಾರನಾಗಿ ರಾಜಸ್ಥಾನದ ಪರ ಆಡಿದ್ದ ರಾಹುಲ್ ಕೆಲ ವರ್ಷಗಳ ಕಾಲ ಮೆಂಟರ್ ಆಗಿಯೂ ಕಾರ್ಯನಿರ್ವಹಿಸಿದ್ರು. ದ್ರಾವಿಡ್ ಜೊತೆಗೆ ಗುಜರಾತ್ ಟೈಟನ್ಸ್ ತಂಡದ ಕೋಚ್ ಆಶೀಶ್ ನೆಹ್ರಾಗೂ ಭಾರಿ ಬೇಡಿಕೆ ಉಂಟಾಗಿದೆ.
ನೆಹ್ರಾ ಆಲ್ರೆಡಿ ಗುಜರಾತ್ ಟೈಟನ್ಸ್ ತಂಡದಿಂದ ಹೊರಬಂದಿದ್ದು, ಬೇರೆ ಫ್ರಾಂಚೈಸಿಯಿಂದ ಬಿಗ್ ಆಫರ್ ಸಿಕ್ಕಿದೆ ಎನ್ನಲಾಗ್ತಾ ಇದೆ. ಇದರ ಬೆನ್ನಲ್ಲೇ ಟೀಂ ಇಂಡಿಯಾದ ಮಾಜಿ ಆಲ್ರೌಂಡರ್ ಯುವರಾಜ್ ಸಿಂಗ್ ಗುಜರಾತ್ ಟೈಟನ್ಸ್ ಕ್ಯಾಂಪ್ ಸೇರ್ತಾರೆ. ಯುವಿಯನ್ನ ಕೋಚ್ ಆಗಿ ನೇಮಿಸಿಕೊಳ್ಳಲು ಗುಜರಾತ್ ಫ್ರಾಂಚೈಸಿ ಯೋಚನೆ ಮಾಡ್ತಾ ಇದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದೆ. ಒಟ್ನಲ್ಲಿ ಮೆಗಾ ಆಕ್ಷನ್ಗೂ ಮುನ್ನ ಕೆಲ ವಿದೇಶಿ ಕೋಚ್ಗಳಿಗೆ ಗೇಟ್ ಪಾಸ್ ನೀಡೋದು ಫಿಕ್ಸ್ ಆಗಿದ್ದು, ಅವರ ಜಾಗದಲ್ಲಿ ಭಾರತೀಯ ಕೋಚ್ ಬರೋದು ಕನ್ಫರ್ಮ್ ಆಗಿದೆ. ಈ ಬದಲಾವಣೆಯ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.